ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಡೆಲ್ಲಿ ವಿರುದ್ಧ ಮ್ಯಾಚ್ ಸೋತ ನಂತರ ನಮ್ಮ ಆರ್ ಸಿ ಬಿ ಟೀಮ್ನ ಕ್ಯಾಪ್ಟನ್ ಸ್ಮೃತಿ ಮಂಧಾನ ಅವರು ಏನೆಲ್ಲ ಹೇಳಿದರು, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ಮೃತಿ ಮಂಧಾನ ಅವರು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ, ನಾವು ಬ್ಯಾಟಿಂಗಲ್ಲಿ ಅಷ್ಟೊಂದು ರನ್ಸ್ ಕಲೆ ಹಾಕೋಕ್ಕಾಗಲಿಲ್ಲ, ಒಂದು ಪಿಚ್ ಸ್ಲೋ ಆಗಿದ್ದರಿಂದ ಬ್ಯಾಟಿಂಗಲ್ಲಿ ಅಷ್ಟೊಂದು ಏನು ಜಾಸ್ತಿ ರನ್ಸ್ ಬರಲಿಲ್ಲ, ಒಂದು ಎಲ್ಲರೂ ಕೂಡ ಟೆನ್ನು ಟ್ವೆಂಟಿ ಫೈವ್ ಈ ಥರ ಆಡಿದರು. ಹೀಗಾಗಿ ನಮ್ಮದು ಒಂದು ಲೋ ಸ್ಕೋರ್ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಈ ಸೀಸನಲ್ಲಿ ನೋಡೋದಾದರೆ ಇದೇ ನಮ್ಮದು ಲೋ ಸ್ಕೋರ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದರೆ ಬಾಲಿಂಗಲ್ಲೂ ಕೂಡ ಅಷ್ಟೇ ಒಂದು ಜಲ್ದಿ ಜಲ್ದಿ ವಿಕೆಟ್ ತೆಗಿಯೋಕ್ಕಾಗಲಿಲ್ಲ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನೋ ಒಂದು ಎರಡು ವಿಕೆಟ್ ಬಂತು, ಬಟ್ ಬಾಲಿಂಗಲ್ಲೂ ಕೂಡ ಒಂದು ಬಾಲಿಂಗಲ್ಲಿ ಕಮ್ಬ್ಯಾಕ್ ಆಗುತ್ತಾ ಅಂದ್ಕೊಂಡಿದ್ದೆ, ಬಟ್ ಬಾಲಿಂಗಲ್ಲೂ ಕೂಡ ಕಮ್ಬ್ಯಾಕ್ ಆಗಲಿಲ್ಲ. ಆಲ್ರೆಡಿ ನಾವು ಕ್ವಾಲಿಫೈ ಆಗಿದ್ದೀವಿ, ನೋಡೋಣ ಮತ್ತೆ ಮುಂದಿನ ಮ್ಯಾಚ್ಗಳನ್ನು ಗೆಲ್ಲೋದ್ರ ಮೂಲಕ ನಾವು ಫೈನಲ್ಗೆ ತಲುಪ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಹಾಗೆ ಒಂದು ಈ ಮ್ಯಾಚಲ್ಲಿ ಒಂದು ಸಂಪೂರ್ಣ ಒಂದು ಮ್ಯಾಚ್ ಇದೇ ಹೋಯ್ತು ಅಂತ ಹೇಳಿದ್ದಾರೆ. ಯಾಕಂದರೆ ಟಾಸ್ ಕೂಡ ಗೆಲ್ಲಿಲ್ಲ, ಅಲ್ಲೊಂದು ಕೂಡ ಒಂದು ನಮಗೆ ಡಿಸಪಾಯಿಂಟ್ ಆಯಿತು. ಟಾಸ್ ಗೆದ್ದಿದ್ರೆ ಅಲ್ಲಿ ನಮಗೆ ಆಪ್ಷನ್ ಇರ್ತಿತ್ತು, ನಾವು ಕೂಡ ಒಂದು ಚೇಸಿಂಗೇ ತೊಗೊಳ್ತಾ ಇದ್ವಿ, ಬಟ್ ಟಾಸಲ್ಲೇ ಒಂದು ಮ್ಯಾಟ್ರ್ ಆಯಿತು ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಸ್ಪೋರ್ಟ್ಸ್ ಅಪ್ಡೇಟ್ಗಳು ನಮ್ಮ ಚಾನಲಲ್ಲಿ ಬರ್ತಾ ಇರ್ತವೆ.